ಎಲ್ಲ ಆಗಿದೆ, ಎಲ್ಲ ಆಗಿದೆ, ಎಲ್ಲ ಆಗಿದೆ. ಗಮನಕ್ಕೆ ಬಂದ ತಕ್ಷಣನೇ ಅದಕ್ಕೆ ನಾನೇ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅದಕ್ಕೆ ಈಗ ಅವರಿಗೆ ಮನವೊಲಿಸಿ ಅವರು ಅಲ್ಲಿ ಬೇರೆ ಕಡೆ ಇದನ್ನು ಮಾಡಬೇಕು, ಬರಿ ಮಾಡಬೇಕು ಅಂತ ಕೂಡ ಹೇಳಿದ್ದೇವೆ. ತಹಶೀಲ್ದಾರ್ಗೂ ಹೋಗಿದ್ದಾರೆ, ಆಮೇಲಿಂದ ಬಿ ಪಿ ಡಿ ಒ ಹೋಗಿದ್ದಾರೆ. ಅದಕ್ಕೆ ಅವ್ರ ಮೇಲೂ ಕೂಡ, ಪಿ ಡಿ ಒ ಮೇಲೂ ಕೂಡ ಈಗಾಗಲೇ ನಾವು ಕ್ರಮ ಮಾಡ್ತಿದ್ದೀವಿ. ಯಾಕಂದರೆ ಅವರಲ್ಲಿ ದಾರಿ ಮಾಡಿಕೊಟ್ಟಿದ್ರೆ ಸ್ಮಶಾನಕ್ಕೆ ಅದು ಈ ಘಟನೆ ನಡೀತಿರ್ಲಿಲ್ಲ ಅಂತೇಳಿ ಅದನ್ನು ಗಮನಿಸಿದೆ. It it is it is not ignored. ದಿನ ಇಲ್ಲ, ಅವರು ಗಮನಕ್ಕೆ ಬಂದ ತಕ್ಷಣ ಮಾಡಿದ್ದಾರೆ. ಏ ಒಬ್ಬರು ಮಾತಾಡ್ರಿ, ಯಾರು ಯಾವ ಸಮ್ ಡಿಸಿಪ್ಲಿನ್. ಒಬ್ಬೊಬ್ಬರು ಮಾತಾಡಿ, ನೀವು ಮಾತಾಡಿ, ಇಲ್ಲ ಅವ್ರು ಮಾತಾಡಿ, ಇಲ್ಲ ಅವ್ರು ಮಾತಾಡಿ. ನೋಡಿ, ಸ್ವಲ್ಪ ಕೇಳ್ರಪ್ಪ ಪ್ಲೀಸ್. ಸ್ಮಶಾನ, ದಲಿತ ಸಮುದಾಯಗಳಿಗೆ ಸ್ಮಶಾನ ಇಲ್ಲದೆ ಏನೆಲ್ಲ ಕಷ್ಟಗಳು ಬಿಟ್ಟಿದ್ದಾರೆ ಅನ್ನೋದು ಈ ರಾಜ್ಯದಲ್ಲಿ ಗೊತ್ತಿದೆ. ಅದಕ್ಕಾಗೇ ಸರ್ಕಾರ ಹದಿಮೂರರಿಂದ ಹದಿನೆಂಟುವರೆಗೆ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ, ಶ್ರೀನಿವಾಸ್ ಪ್ರಸಾದ್ ಅವರು ರೆವೆನ್ಯೂ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ನಾವು ಒಂದು ಕಾನೂನನ್ನೇ ತಂದು ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಸ್ಮಶಾನ, ಕಾಮನ್ ಸ್ಮಶಾನ ಇರಬೇಕು ಅಂತೇಳಿ ಮಾಡಿದೆವು. ಅದು ಹಂಗೆ ಮುಂದುವರ್ಕೊಂಡು ಬಂತು. ತದನಂತರ ಬಂದಂಥ ಕುಮಾರಸ್ವಾಮಿಯವರ ಸರ್ಕಾರ ಅದನ್ನು ಮುಂದುವರ್ಸ್ಕೊಂಡು ಬಂತು. ಈಗಲೂ ಕೂಡ ಅದು ಮುಂದುವರಿತಾ ಇದೆ. ಎಲ್ಲೆಲ್ಲಿ ಸ್ಮಶಾನ, ಪ್ರತಿಯೊಂದು ಗ್ರಾಮದಲ್ಲೂ ಸ್ಮಶಾನ ಮಾಡಬೇಕು. ಅದು ಏನು ಸಮುದಾಯಕ್ಕೆ ಒಂದೊಂದು ಸ್ಮಶಾನಗಳಿದ್ದಾವೆ, ತಮಗೆಲ್ಲ ಗೊತ್ತಿದ್ದಂಗೆ ಜಾತಿಗೊಂದೊಂದು ಮಾಡ್ಕೊಂಡಿದ್ದಾರೆ. ಒಂದು ಗ್ರಾಮದಲ್ಲಿ ಒಂದು ಸ್ಮಶಾನ, ಸಾರ್ವಜನಿಕ ಸ್ಮಶಾನ ಇರಬೇಕು ಅಂತಕ್ಕಂಥದ್ದನ್ನು ಮಾಡಿ. ಆಮೇಲೆ ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಇದು ಮಾಡಬೇಕು ಅಂತ ಆಗುತ್ತೆ, ಅವಶ್ಯ ಅಗತ್ಯ ಇದೆ ಅಥವಾ ಅವಕಾಶ ಇದೆ, ಅದನ್ನು ಮಾಡಬೇಕು ಅಂತ. ಯಾಕೆಂದರೆ ಅವಾಗ ಜಾತಿ ಪ್ರಶ್ನೆ ಬರೋದಿಲ್ಲ, ಎಲ್ಲರೂ ತಗೊಂಡೋಗಿ ಅಲ್ಲಿ ಬರ್ನ್ ಮಾಡಿ ಬರ್ತಾರೆ ಅಂತ. ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದೆ ನಮ್ಮ ಸರ್ಕಾರ. ಇದು ಇದು ದುರದೃಷ್ಟ, ತಾವು ಹೇಳಿದ್ದು ಕರೆಕ್ಟ್ ಇದೆ, ದುರದೃಷ್ಟ, ಇದು ಆಗಬಾರ್ದಾಗಿತ್ತು ಈ ಇನ್ಸಿಡೆಂಟ್. ಇಂಥದ್ದು ಸಾವಿರಾರು ಇನ್ಸಿಡೆಂಟ್ಗಳು ಬೇಕಾದಂಗೆ ಆಗಿದಾವೆ ಹಿಂದೆ ಎಲ್ಲ, ಆದರೆ ಅದು ಆಗಬಾರ್ದು ಅನ್ನೋದೇ ನಮಗೆ ಇರುವಂಥದ್ದು. ಅದಕ್ಕೋಸ್ಕರ ಎಲ್ಲ ಕ್ರಮವನ್ನು ಇದಕ್ಕಾಗಿ ತಗೊಂತೀವಿ. ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇದ್ದೇನೆ, ನಾವೆಲ್ಲ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ತಹಸೀಲ್ದಾರ್ಗಳು ಮತ್ತು ಎ ಸಿಗಳು ಎಲ್ಲರೂ ಕೂಡ ಅವರು ಈ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು. ಈಗಾಗಲೇ ಅದು ನಡೀತಾ ಇದೆ, ಇದು ನಿರಂತರವಾಗಿ ನಡೀತಾ ಇದೆ. ಇವನ್ ಕಳೆದ ಕಳೆದ ಸಾರಿ ಕೂಡ ನಾನು ಅದನ್ನು ಪರಿಶೀಲನೆ ಮಾಡಿದ್ದೇನೆ ನಮ್ಮ ರಿವ್ಯೂ ಮೀಟಿಂಗಲ್ಲಿ. ಅದರಿಂದ ಮಾಡ್ತೇವೆ. ಅದೇನು ಇದು ಘಟನೆ ಆಗಬಾರ್ದಾಗಿತ್ತು, ಅದಕ್ಕೆ ಕ್ರಮ ತಗೊಳ್ತಾ ಇದ್ವಿ. ಈಗಲೂ ಕೂಡ ಅವ್ರನ್ನ ಮನವಿ ಮಾಡಿಕೊಂಡು, ಅವರು ಪಾಪ ಅವರು ಬೀದಿನಲ್ಲಿ ಮಾಡುವಂಥ ಇದು ಮಾಡಬಾರ್ದಾಗಿತ್ತು. ಅವ್ರ ತಂದೆ ತಾಯಿ ಇದೇನೋ ಪಕ್ಕದಲ್ಲೇ ಮಾಡಿದಾರಂತೆ, ಅಲ್ಲೇ ಮಾಡಿದ್ರು ಆಗಿತ್ತು. ಅವ್ರೇನೋ ಕಾರಣದಿಂದ ಮಾಡಿದ್ದಾರೆ. ಬಹುಶಃ ನಮಗೂ ಕೂಡ ಕಣ್ಣು ತೆರೆಸುವಂಥ ಕೆಲಸ ಆಗಿದೆ ಅಂತ ಹೇಳ್ಬೇಕಾಗುತ್ತೆ.